ನಮಸ್ಕಾರ. ಹೇರ್ ಲಾಸ್ ಅಂತ ಹೇಳೋದು ಆಲ್ಮೋಸ್ಟ್ ಎಲ್ರಿಗೂ ಇರೋಂತಹ ಸಮಸ್ಯೆ ಇತ್ತೀಚೆಗೆ. ನನಗೆ ಬರುವಂತಹ ಎಲ್ಲ ಕ್ಲೈಂಟ್ಸ್, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಕ್ಲೈಂಟ್ಸ್ಗಳು ನನಗೆ ಹೇರ್ ಲಾಸ್ ಇದೆ, ನನಗೆ ಪ್ರಾಬ್ಲಮ್ ಇದೆ, ಕೂದಲಿನ ಬಗ್ಗೆ ನಾವು ಕೇಳಿದಾಗ ಯಾವತ್ತೂ ಸಮಸ್ಯೆಗಳನ್ನ ಹೇಳ್ತಾರೆ. ಯಾಕೆಂತಂದ್ರೆ ನಾವು ನಾವು ಯಾವಾಗಲೂ ನ್ಯೂಟ್ರಿಷನ್ ಕೊಡ್ಬೇಕಂದ್ರೆ, ಅಂದ್ರೆ ಒಂದು ಡಯಟ್ ಪ್ಲಾನ್ ಕೊಡ್ಬೇಕು ಅಂತಂದ್ರೆ ಅದು ಹೆಡ್ ಟು ಟೋ ಅಂತ ನಾವು ಹೇಳ್ತೀವಿ. ಅಂದ್ರೆ ತಲೆಯಿಂದ ಕಾಲ್ ಬುಡ ತನಕನೂ ಏನೇನ್ ಸಮಸ್ಯೆಗಳಿದೆ, ಏನೇನ್ ಆಗ್ತಾ ಇದೆ ಬಾಡಿನ ಅಂತ ಅರ್ಥ ಮಾಡ್ಕೊಂತೀವಿ. ಅವಾಗ ನಮ್ ಕ್ವೆಶನ್ ಇರುತ್ತೆ, ನಿಮ್ಗೆ ಹೇರ್ ಫಾಲ್ ಇದೆಯಾ ಅಥವಾ ತುಂಬಾ ಬೇಗ ಕೂದಲು ಗ್ರೇ ಆಗಿದ್ಯಾ ಅಂತೆಲ್ಲ ಕೇಳ್ತೀವಿ. ಅವಾಗ ತುಂಬಾ ಜನ ಹೌದು ನನ್ಗೆ ತುಂಬಾ ಹೇರ್ ಲಾಸ್ ಇದೆ ಆ ಥರ ಹೇಳಿದ ತಕ್ಷಣ ನಾವು ಯಾಕೆ ಆಗಿದೆ ಅಂತ ನಮ್ಗೆ ಯಾವುದೇ ಪ್ರಶ್ನೆಗಳಿಗೆ ನಮ್ಗೆ ಉತ್ತರ ಬಂದಾಗ, ಪಾಸಿಟಿವ್ ಉತ್ತರ ಬಂದಾಗ, ಅಂದ್ರೆ ಆಗ್ತಾ ಇದೆ ಅಥವಾ ನಂಗೆ ಸಮಸ್ಯೆ ಇದೆ ಈ ತರ ಹೇಳಿದ ತಕ್ಷಣನೇ ನಮ್ಗೆ ನೆಕ್ಸ್ಟ್ ಕ್ವೆಶನ್ ನಮ್ ತಲೆಗೆ ಬರೋದೇನು ಅಂತಂದ್ರೆ ಯಾಕೆ ಆಗ್ತಿದೆ ಅಂತ ಫೈಂಡ್ ಔಟ್ ಮಾಡಕ್ಕೆ. ಸೊ ಅವ್ರ ಹತ್ರ ಕೇಳಿದಾಗ ಓಕೆ ಏನಾದ್ರೂ ಬೇರೆ ಸಮಸ್ಯೆ ಇದೆಯಾ ಅಂತೆಲ್ಲ ಕೇಳಕ್ ಶುರು ಮಾಡ್ತೀವಿ. ಸ್ಟ್ರೆಸ್ ಇದೆಯಾ ಅಂತ ಕೇಳ್ತೀವಿ, ಅಥವಾ ನ್ಯೂಟ್ರಿಷನ್ ಡೆಫಿಷಿಯನ್ಸಿ ಅಂದ್ರೆ ಆಲ್ರೆಡಿ ನಾವು ಬ್ಲಡ್ ರಿಪೋರ್ಟ್ಸ್ ನೋಡಿರ್ತೀವಿ. ಕೆಲವೊಂದ್ಸಲಿ ನಮ್ಗೆ ಕೋರಿಲೇಟ್ ಆಗುತ್ತೆ, ಅವ್ರು ಬ್ಲಡ್ ರಿಪೋರ್ಟ್ ನೋಡಿದ ತಕ್ಷಣ ಓಕೆ ಇದಿಷ್ಟು ಡೆಫಿಷಿಯನ್ಸಿ ಇದೆ, ಆ ಕಾರಣದಿಂದಾಗಿ ಇವರಿಗೆ ಹೇರ್ ಫಾಲ್ ಇರೋ ಸಾಧ್ಯತೆ ಇದೆ ಅಂತ. ಸೊ ಯಾವುದೇ ಸಮಸ್ಯೆ ಅಂತ ಅವ್ರು ಹೇಳಿದಾಗ್ಲೂ ನಾವು ಕನೆಕ್ಟ್ ಮಾಡಕ್ ನೋಡ್ತೀವಿ. ಸೊ ಈ ತರ ಕನೆಕ್ಟ್ ಮಾಡಿದಾಗ ನಮ್ಗೆ ತುಂಬಾ ಸಲ ಕಾಣಿಸೋದು ಒಂದು ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ, ಸ್ಟ್ರೆಸ್, ಜೊತೆಗೆ ನಮ್ಗೆ ಕಾಣಿಸ್ತಾ ಇರೋದು ಏನು ಅಂತಂದ್ರೆ ಹಾರ್ಮೋನಲ್ ಚೇಂಜಸ್. ಅಂದ್ರೆ ಬಾಡಿಯಲ್ಲಿ ಹಾರ್ಮೋನ್ಸ್ ಚೇಂಜ್ ಆದಾಗ ಹೇರ್ ಫಾಲ್ ಅನ್ನ ನಾವು ಆ ಪ್ಯಾಟರ್ನ್ ಅನ್ನ ನೋಡ್ತಾ ಇದೀವಿ. ತುಂಬಾ ಜನ ಕೇವಲ ಹೆಂಗಸರಲ್ಲಿ ಮಾತ್ರ ಅಲ್ಲ, ಈವನ್ ಗಂಡಸರಲ್ಲೂ ಹಾರ್ಮೋನಲ್ ಚೇಂಜಸ್, ಹಾರ್ಮೋನಲ್ ಪ್ರಾಬ್ಲಮ್ಸ್ ಇಂದಾಗಿ ಹೇರ್ ಲಾಸ್ ಆಗಂತಹ ಸಾಧ್ಯತೆಗಳಿದೆ. ಫಾರ್ ಎಕ್ಸಾಂಪಲ್, ಈಗ ಪ್ರೆಗ್ನೆನ್ಸಿಯಲ್ಲಿ ಇರ್ಬೇಕಾದ್ರೆ ಅಥವಾ ಬಾಣಂತನ ಟೈಮಲ್ಲೆಲ್ಲ ತುಂಬಾ ನಾವು ಕೂದಲು ಉದುರುವಿಕೆಯನ್ನ ನೋಡಿರ್ತೀವಿ. ಎಸ್ಪೆಷಲಿ ಬಾಣಂತನ ಟೈಮಲ್ಲಿ ನಮ್ಗೆ ತುಂಬಾ ಹೇರ್ ಫಾಲ್ಸ್ ಆಗಿರೋಂಥದ್ದು ನೋಡಿರ್ತೀವಿ. ಜೊತೆಗೆ ಈಗ ವಯಸ್ಸಾದಾಗ ಅಂದ್ರೆ ನಲವತ್ತೈದು ಐವತ್ತು ಮುಟ್ಟು ನಿಲ್ಲುವ ಟೈಮ್ ಏನಿದೆ ಆ ಸಂದರ್ಭದಲ್ಲಿ ಅಥವಾ ನಿಂತ ಮೇಲೇನೂ ನಾವು ಹೇರ್ ಲಾಸ್ ಅನ್ನ ನಾವು ಗಮನಿಸಬಹುದು. ಸೊ ಈ ತರ ಒಂದು ಪ್ಯಾಟರ್ನ್ ಇರುತ್ತೆ. ಯಾಕೆಂತಂದ್ರೆ ಅಥವಾ ಈಗ ಥೈರಾಯ್ಡ್ ಪ್ರಾಬ್ಲಮ್ ಇದ್ದವರು ತುಂಬಾ ಹೇಳ್ತಾರೆ ನಂಗೆ ಹೇರ್ ಲಾಸ್ ಆಗ್ತಾ ಇದೆ ಅಂತ. ಸೊ ಯಾವ್ದೋ ಒಂದು ಕಾಯಿಲೆನ ನಾವು ಫೈಂಡ್ ಔಟ್ ಮಾಡ್ಬೇಕು ಅಂತಂದ್ರೂ ಈಗ ಫಾರ್ ಎಕ್ಸಾಂಪಲ್ ಥೈರಾಯ್ಡ್ ಪ್ರಾಬ್ಲಮ್ ಅಲ್ಲಿ ನಾವು ಒಂದೇ ಸಲ ನಮ್ಗೆ ಥೈರಾಯ್ಡ್ ಪ್ರಾಬ್ಲಮ್ ಇದೆ ಅಂತ ಗೊತ್ತಾಗಲ್ಲ. ಹೆಚ್ಚಾಗಿ ಸಿಂಪ್ಟಮ್ಸ್ ಅನ್ನ ನೋಡ್ತೀವಿ. ಸಿಂಪ್ಟಮ್ಸ್ ಅಲ್ಲಿ ಒಂದು ತೂಕ ಹೆಚ್ಚಾಗೋದಿರ್ಬೋದು ಅಥವಾ ಹೇರ್ ಲಾಸ್, ತುಂಬಾ ಹೇರ್ ಲಾಸ್ ಆಗಂತದ್ದನ್ನ ನಾವು ನೋಡ್ತಾ ಇರ್ತೀವಿ. ಸೊ ಇದೆಲ್ಲ ಹಾರ್ಮೋನ್ಸ್ ಇಂದ ಆಗೋದು. ಯಾಕೆಂತಂದ್ರೆ ಈ ಹಾರ್ಮೋನ್ಸ್ ಏನಿದೆ ಅವು ಕೂದಲನ್ನ ಬೆಳೆಯಕ್ ಬಿಡಲ್ಲ ಅಥವಾ ಮಲ್ಟಿಪ್ಲಿಕೇಶನ್ಸ್. ಯಾಕೆಂತಂದ್ರೆ ನಮ್ ತಲೆಯಲ್ಲಿ ಆಲ್ಮೋಸ್ಟ್ ಒಂದ್ ಲಕ್ಷ ಹೇರ್ ಫಾಲಿಕ್ಯೂಲ್ಸ್ ಇರುತ್ತೆ. ಸೊ ಆ ಹೇರ್ ಫಾಲಿಕ್ಯೂಲ್ ಡಬಲ್ ಆಗ್ತದೆ. ಈಗ ನಮ್ಗೆ ದಿವ್ಸಕ್ಕೆ ಐವತ್ತರಿಂದ ನೂರ್ ಕೂದಲು ಉದ್ರೋದು ಸಹಜ. ಅದಕ್ಕಿಂತ ಜಾಸ್ತಿ ಆದಾಗ ನಾವು ಅದನ್ನ ಹೇರ್ ಲಾಸ್ ಅಂತ ಕರೆಯೋದು. ಯಾಕೆಂತಂದ್ರೆ ದಿವಸ ಎಷ್ಟು ನಮ್ಗೆ ಉದುರೋಗುತ್ತೋ ಅಷ್ಟೇ ಹುಟ್ಕೊಳತ್ತಾನೂ ಇರುತ್ತೆ. ಸೊ ಈ ಹುಟ್ಟುವ ಪ್ರಕ್ರಿಯೆ ನಿಂತಾಗ ನಮಗ್ ಸಮಸ್ಯೆ ಆಗ್ತಾ ಇರೋದು, ಜೊತೆಗೆ ಇರಂತಹ ಕೂದಲು ಬೆಳೆಯದೇ ಇರೋಂಥದ್ದು. ಸೊ ಈ ನಾನು ಮುನ್ ಹಿಂದಿನ ಸಂಚಿಕೆಗಳಲ್ಲೆಲ್ಲ ಮಾತಾಡಿದೀನಿ. ಯಾಕೆಂತಂದ್ರೆ ಕೆಲವೊಂದ್ಸಲಿ ಸ್ಟ್ರೆಸ್ ಇಂದ ಆಗಿರ್ಬೋದು, ಕೆಲವೊಂದ್ಸಲಿ ಕೂದಲು ಬೆಳೆಯೋದೇ ಇಲ್ಲ, ಕೆಲವೊಂದ್ಸಲಿ ಏನಾಗುತ್ತೆ ಅರ್ಧ ಬೆಳೆದಿರೋ ಕೂದಲು ಡೈರೆಕ್ಟ್ ಆಗಿ ರೆಸ್ಟ್ ಮೋಡಿಗೆ ಹೋಗಂಥದ್ದು. ಸೊ ಈ ತರ ಸಮಸ್ಯೆಗಳು ಆಗ್ತಾ ಇರುತ್ತೆ. ಸೊ ಈ ಹಾರ್ಮೋನ್ಸ್ಗಳು ಅದನ್ನೇ ಮಾಡೋದು. ಫಾರ್ ಎಕ್ಸಾಂಪಲ್ ಮೇನ್ ಆಗಿ thyroid hormones. So basically thyroid hormones problem ಇದ್ದಾಗ, ಅಂದ್ರೆ ಹೈಪೋಥೈರಾಯ್ಡಿಸಮ್ ಇರ್ಬೋದು, ಹೈಪರಲ್ಲಿ ಇರ್ಬೋದು, ಎರಡು ಕಂಡೀಷನ್ಸ್ ಅಲ್ಲೂ ನಾವು ಹೇರ್ ಫಾಲ್ ಅನ್ನ ನೋಡಿರ್ತೀವಿ. ತುಂಬಾ ಜನ ಕೈ ಕೊಡ್ I mean ಕೈ ಎತ್ ಬಿಡ್ತಾರೆ, ಓ ನಂಗೆ ಇದು ಹಾರ್ಮೋನ್ಸ್ ಇಂದಾಗಿ ನನ್ ಕೂದಲು ಉದುರ್ತಾ ಇರೋದು, ಸೊ ನಾನು ಅದಕ್ಕೆ ಏನು ಮಾಡ್ಬೇಕು ಅಂತಿಲ್ಲ ಅಂತ. ಬಟ್ ಖಂಡಿತವಾಗ್ಲೂ ಆ ತರ ಇಲ್ಲ. ಯಾವುದೇ ಸಮಸ್ಯೆ ಇರ್ಬೋದು ನಮ್ಮ ದೇಹದಲ್ಲಿ, ಅದಕ್ಕೆ ಒಂದು ಪರಿಹಾರ ಇದ್ದೇ ಇರುತ್ತೆ. ಕೆಲವೊಂದ್ಸಲಿ ಕಂಪ್ಲೀಟ್ ರಿವರ್ಸಲ್ ಅಥವಾ ಕಂಪ್ಲೀಟ್ ಗುಣ ಮಾಡಕ್ ಆಗದೆ ಇರಬಹುದು, ಆದ್ರೆ ತಕ್ಕ ಮಟ್ಟಿಗೆ ಅಂದ್ರೆ ಅದನ್ನ ಮೇಂಟೈನ್ ಮಾಡಕ್ಕೆ ನಾವು ಯಾವತ್ತೂ ಫೋಕಸ್ ಮಾಡ್ಲೇಬೇಕು. ತುಂಬಾ ಜನ ಈ ತರ ಕೈ ಚೆಲ್ಲಿದಾಗ ನಾನು ಹೇಳ್ತೀನಿ, ಖಂಡಿತವಾಗ್ಲೂ ಕೈ ಚೆಲ್ಬೇಡಿ, ನಮ್ಮ ಪ್ರಯತ್ನ ನಾವು ಯಾವತ್ತೂ ಮಾಡ್ಲೇಬೇಕು. ಸೊ ಈ ತರ ಹಾರ್ಮೋನಲ್ ಇಶ್ಯೂಸ್ ಇದ್ದಾಗ ಆ ಹಾರ್ಮೋನ್ಸ್ಗಳ ಮೇಲೆ ವರ್ಕ್ ಮಾಡಿದಾಗ ಒಂದು over a period of time, ಏನು ತಕ್ಷಣ ಒಂದ್ ತಿಂಗಳು ಎರಡು ತಿಂಗಳಲ್ಲೆಲ್ಲ ಆಗಲ್ಲ, ಒಂದ್ ಆರು ತಿಂಗಳು ಏಳು ತಿಂಗಳು ಅಥವಾ ಒಂದ್ ವರ್ಷ ತಗೊಂಡಾಗ ಬೆಟರ್ ಆಗಕ್ ಸಾಧ್ಯ ಇದೆ. ಕಂಪ್ಲೀಟ್ಲಿ ಮೊದಲಿನ ತರ ಆಗುತ್ತೋ ಅದು ಅಗೇನ್ ಬಾಡಿ ಮೇಲೆ ಡಿಪೆಂಡ್ ಆಗಂಥದ್ದು, ಬಟ್ ಖಂಡಿತವಾಗ್ಲೂ ಬೆಟರ್ ಅಂತೂ ಆಗಕ್ ಸಾಧ್ಯ ಇದೆ. ಸೊ ಈ ದೃಷ್ಟಿಯಿಂದ ಈ ಹಾರ್ಮೋನ್ಸ್ಗಳ ಮೇಲೆ ನಾವು ವರ್ಕ್ ಮಾಡ್ಬೇಕಾಗಿರೋಂಥದ್ದು. ಈಗ ಥೈರಾಯ್ಡ್ ಅಂದ ತಕ್ಷಣ ಥೈರಾಯ್ಡಿಗೆ ಏನ್ ಬೇಕು, ಈಗ ಥೈರಾಯ್ಡ್ ಹಾರ್ಮೋನ್ಸ್ ಕಮ್ಮಿ ಇದ್ರೆ ಅದ್ರ ಉತ್ಪತ್ತಿಗೆ ಏನ್ ಬೇಕು ಅಂತಹ ಫುಡ್ಗಳನ್ನ ತಗೊಳ್ಬೇಕು. ಸೊ ಹೆಚ್ಚಾಗಿ ನಾವು ಥೈರಾಯ್ಡ್ ಅಂದ ತಕ್ಷಣ ನಾವು ಹೇಳ್ತೀವಿ vitamin D, selenium, iron, iodine ಇದೆಲ್ಲ ಕಮ್ಮಿ ಆದಾಗ ಥೈರಾಯ್ಡ್ ಪ್ರಾಬ್ಲಮ್ ಬರೋಂಥದ್ದು. ಸೊ ಇಂತಹ ಪದಾರ್ಥಗಳನ್ನ ಅದನ್ನ ಸರಿ ಮಾಡ್ಕೊಳಕ್ ಏನ್ ಬೇಕು ಅಂತಹ ಆಹಾರ ಕ್ರಮಗಳನ್ನ ಇಟ್ಕೊಂಡಾಗ ಅದರಿಂದ ಆಗುವಂತಹ ಪರಿಣಾಮಗಳು, ಯಾಕೆಂತಂದ್ರೆ ಈಗ ಹೇರ್ ಲಾಸ್ ಅಂತ ಏನ್ ಹೇಳೋದು ಅದು ಒಂದು ಪರಿಣಾಮ, ಯಾವುದೋ ಒಂದು ಸಮಸ್ಯೆಯಿಂದಾಗಿ ಅದರಿಂದ ಆಗುವಂತಹ ಅಡ್ಡ ಪರಿಣಾಮಗಳು, ಡೈರೆಕ್ಟ್ ಆಗಿ ಡೈರೆಕ್ಟ್ ಇಫೆಕ್ಟ್ ಏನಲ್ಲ. ಸೊ ಇದು indirect effect. So indirect effect ಇದ್ದಾಗ ಯಾವ್ದ್ರಿಂದ ಆಗ್ತಾ ಇದೆ ಅಂತ ಗಮನಿಸಿದಾಗ, ಈಗ ಥೈರಾಯ್ಡ್ ಅಂದ ತಕ್ಷಣ ಥೈರಾಯ್ಡ್ ಹೆಲ್ತಿಗೆ ಏನ್ ಬೇಕು, ಈಗ ಸೆಲೇನಿಯಂ ಬೇಕು ಅಂದ್ರೆ ಬ್ರೆಜಿಲ್ ನಟ್ ತಿನ್ನೋಂಥದ್ದು, ಅಥವಾ ಚೆನ್ನಾಗಿ ಅಯೋನ್ ಇರಂತ ಕಬ್ಬಿಣ ಅಂಶ ಇರಂತ ಸೊಪ್ಪು ತರಕಾರಿಗಳನ್ನ ತಿನ್ನೋಂಥದ್ದು. ಹೀಗೆ ಒಂದು ಬ್ಯಾಲೆನ್ಸ್ಡ್ ಆಗಿ ನಾವು ಥೈರಾಯ್ಡ್ ಹೆಲ್ತಿಗೆ ಫುಡ್ ತಗೊಳ್ತಾ ಹೋದ್ರೆ ಥೈರಾಯ್ಡ್ ಬೆಟರ್ ಆದಾಗ ಎಸ್ ಆಬ್ವಿಯಸ್ಲಿ ಕೂದಲು ಬೆಟರ್ ಆಗಂಥದ್ದು. ನೆಕ್ಸ್ಟ್ ನಾವು ಇನ್ನೊಂದು ಗಮನಿಸೋದು testosterone hormone. So basically it is a male hormone, but ಹೆಂಗಸರಲ್ಲೂ ಆ ಹಾರ್ಮೋನ್ಸ್ ಇರುತ್ತೆ. ಬಟ್ ಕೆಲವೊಂದ್ಸಲಿ ಟೆಸ್ಟೋಸ್ಟಿರೋನ್ ಜಾಸ್ತಿ ಆದಾಗ, ಎಷ್ಟು ಬೇಕೋ ಆ ಲಿಮಿಟ್ಗಿಂತ ಜಾಸ್ತಿ ಆದಾಗ ಹೇರ್ ಫಾಲ್ ಆಗುತ್ತೆ. ಯಾಕೆಂತಂದ್ರೆ ಅಲ್ಲೊಂದು ಸ್ಟ್ರೆಸ್ ಡಿ ಎಚ್ ಟಿ ಅಂತೆಲ್ಲ ಕ್ರಿಯೇಟ್ ಆಗುತ್ತೆ ಕೆಮಿಕಲ್. ಸೊ ಅದರಿಂದಾಗಿ ಹೇರ್ ಫಾಲ್ ಅಥವಾ ಹೇರ್ ಗ್ರೋತ್ ಆಗದೆ ಇರೋಂಥದ್ದು. ಸೊ ಈ ಟೆಸ್ಟೋಸ್ಟಿರೋನ್ನ ಕಮ್ಮಿ ಮಾಡೋದನ್ನ ಫೋಕಸ್ ಮಾಡಬೇಕು. ಈಗ ಓ ನಂಗೆ ಟೆಸ್ಟೋಸ್ಟಿರೋನ್ ಜಾಸ್ತಿ ಇದೆ ಅದ ಕಾರಣ ನಂಗೆ ಹೇರ್ ಫಾಲ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಕುತ್ಕೊಳ್ಳೋಂಗಿಲ್ಲ. ಸೊ ಈ ಟೆಸ್ಟೋಸ್ಟಿರೋನ್ ಕಮ್ಮಿ ಮಾಡ್ಕೊಳ್ಳೋಕೆ ಏನ್ ಬೇಕೋ ಅಂತಹ ಪದಾರ್ಥಗಳನ್ನ ನಾವು ಜಾಸ್ತಿ ತಗೋಬೇಕು. ಇವಾಗ ಕೆಲವೊಂದು ಟೀಗಳು ಅಂದ್ರೆ ಈಗ ಜ್ಯೇಷ್ಠ ಮಧು ಇರ್ಬೋದು ಅಥವಾ ಮಿಂಟ್ ಅಂದ್ರೆ ಪುದೀನ ಸೊಪ್ಪು ಇರ್ಬೋದು, ಇವುಗಳೆಲ್ಲ ಟೆಸ್ಟೋಸ್ಟಿರೋನ್ ಅನ್ನ ಕಮ್ಮಿ ಮಾಡ್ಕೊಳಕ್ ಸಾಧ್ಯ ಇದೆ. ಅಥವಾ ಕೆಲವೊಂದ್ಸಲ ಏನು ಅಂತಂದ್ರೆ ಟೆಸ್ಟೋಸ್ಟಿರೋನ್ ಬೂಸ್ಟಿಂಗ್ ಫುಡ್ಸ್ ಅಂತಲೇ ಇರುತ್ತೆ, ಅಂತಹ ಫುಡ್ ಅನ್ನ ಅವಾಯ್ಡ್ ಮಾಡಿದ್ರು ಆಗತ್ತೆ. ಸೊ ಈ ತರ ಮಲ್ಟಿ ಡಿಸಿಪ್ಲಿನರಿ ಅಪ್ರೋಚ್ ಅಂತ ನಾವು ಹೇಳ್ತೀವಿ. ಒಂದ್ ಕಡೆಯಲ್ಲಿ ಅದನ್ನ ಸೋರ್ಸ್ ಅಂದ್ರೆ ಅದು ಯಾವ್ದು ರಿಚ್ ಆಗಿರುತ್ತೆ ಅಂತಹ ಪದಾರ್ಥಗಳನ್ನ ಕಮ್ಮಿ ತಗೋಬೇಕು. ಜೊತೆಗೆ ಯಾವ ಫುಡ್ ಕಮ್ಮಿ ಮಾಡುತ್ತೆ ಅವುಗಳನ್ನ ಜಾಸ್ತಿ ಮಾಡ್ಕೋಬೇಕು. ಸೊ ಟೆಸ್ಟೋಸ್ಟಿರೋನ್ ಬಗ್ಗೆನೂ ನಾವು ಕೆಲಸ ಮಾಡ್ಬೋದು. ಇನ್ನು ನೆಕ್ಸ್ಟ್ ಹೆಂಗಸರಲ್ಲಿ ಹೆಚ್ಚಾಗಿ ಈಸ್ಟ್ರೋಜನ್ ಜಾಸ್ತಿ ಇರೋಂಥದ್ದು, ಈಸ್ಟ್ರೋಜನ್ ಕಮ್ಮಿ ಆದಾಗ ಹೇರ್ ಫಾಲ್ ನೋಡೋಂಥದ್ದು. ಸೊ ಅದಕ್ಕೋಸ್ಕರ ಈ ಮುಟ್ಟಿನ ಸಮಯದಲ್ಲಿ ಇದು ಮುಟ್ಟು ನಿಂತಾಗ ಸಮಸ್ಯೆ ಆಗೋದು, ಯಾಕೆಂತಂದ್ರೆ ಈಸ್ಟ್ರೋಜನ್ ಲೆವೆಲ್ ನಮ್ಮ ಬಾಡಿಯಲ್ಲಿ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಅಂತ ಸಂದರ್ಭದಲ್ಲಿ ನಾವು ಜಾಸ್ತಿ ಈಸ್ಟ್ರೋಜನ್ ಕೊಡೋಂಥ ಬಾಡಿಗೆ, ಅಂದ್ರೆ ಈಗ ಸೋಯಾ ಇರ್ಬೋದು ಅಥವಾ ಫ್ಲಾಕ್ಸ್ ಸೀಡ್ಸ್, ಅಗಸೆ ಬೀಜ ಇರ್ಬೋದು, ಇಂತಹ ಪದಾರ್ಥಗಳನ್ನ ತಗೊಂಡಾಗ ನಮ್ಮ ಬಾಡಿಲಿ ಈಸ್ಟ್ರೋಜನ್ ಅನ್ನ ನಾವು ಜಾಸ್ತಿ ಮಾಡಕ್ ಸಾಧ್ಯ ಇದೆ. ಸೊ ಈಸ್ಟ್ರೋಜನ್ ಜಾಸ್ತಿ ಆದಾಗ ಹೇರ್ ಹೆಲ್ತ್ ಮೇಲೇನೂ ಒಂದು ಇಂಪ್ಯಾಕ್ಟ್ ಇದ್ದೇ ಇರುತ್ತೆ. ಇನ್ನು ಇದ್ರ ಜೊತೆಗೆ ಇನ್ಸುಲಿನ್, ಅಂದ್ರೆ ಈಗ ನಾವು ಇನ್ಸುಲಿನ್ ಅಂದ ತಕ್ಷಣ ನಮ್ಗೆ ಡಯಾಬಿಟಿಸ್ ಮಾತ್ರ ಯೋಚನೆಗೆ ಬರೋದು. ಆದ್ರೆ ಇನ್ಸುಲಿನ್ ಇಂದ ಹಾರ್ಮೋನ್ ಏನಿದೆ ಅವುಗಳು ಸೆನ್ ರೆಸಿಸ್ಟೆಂಟ್ ಆದ್ರೆ, ಅಂದ್ರೆ ಅದಕ್ಕೆ ಬೇಕಾಗಿರೋದು ಈಗ ಫಾರ್ ಎಕ್ಸಾಂಪಲ್ ಕೂದಲು ಬೆಳಿಬೇಕು ಅಂತಂದ್ರೆ ಅದಕ್ಕೂ ಶಕ್ತಿ ಬೇಕು, ಎನರ್ಜಿ ಬೇಕು. ರೆಸಿಸ್ಟೆನ್ಸ್ ಇದ್ದಾಗ, ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂದ್ರೆ ಅದ್ರ ಸೆಲ್ ಏನಿದೆ ಅದನ್ನ ಹೀರ್ಕೊಳಕ್ಕೆ ಬಿಡಲ್ಲ, ಅಂದ್ರೆ ಬಾಗಿಲೇ ತೆಗಿಯಲ್ಲ. ಸೊ ರೆಸಿಸ್ಟೆನ್ಸ್ is like ಬಾಗಿಲು ಹಾಕೊಂಡು ಮುಚ್ಕೊಂಡ್ಬಿಡತ್ತೆ. ಸೊ ಗ್ಲೂಕೋಸ್ ಬಂದ್ರೆ ಅದು ಒಳಗಡೆನೆ ಹೋಗಲ್ಲ. ಸೊ ಈ ತರ ರೆಸಿಸ್ಟೆನ್ಸ್ ಅನ್ನ ಕಮ್ಮಿ ಮಾಡ್ಕೋಬೇಕು ನಾವು. ಯಾಕೆಂತಂದ್ರೆ ಆ ಇನ್ಸುಲಿನ್ ಏನಿದೆ ಅದು ಹೀಗೆ ದಾರಿ ಮಾಡ್ಕೊಡ್ಬೇಕು ಗ್ಲೂಕೋಸ್ ಒಳಗ್ ಬಂದು ಸೆಲ್ ಗ್ರೋ ಆಗಕ್ಕೆ. ಸೊ ಈ ತರ ಈ ಹಾರ್ಮೋನ್ಸ್ ಇನ್ಸುಲಿನ್ ಏರುಪೇರು ಇದ್ದಾಗ ಅಥವಾ ಸ್ಟ್ರೆಸ್ ಹಾರ್ಮೋನ್ಸ್ ಸರಿಯಾಗಿ ನಿದ್ದೆ ಮಾಡದೇ ಇದ್ದಾಗ ಅಥವಾ ಓವರ್ ಆಲ್ ಇಮೋಷನಲ್ ಸ್ಟ್ರೆಸ್ ಇದ್ದಾಗ ಕಾರ್ಟಿಸಾಲ್ ಅಂತ ಹಾರ್ಮೋನ್ಸ್ ಇರುತ್ತೆ, ಅವುಗಳು ಕೂದಲನ್ನ ಬೆಳೆಯಕ್ ಬಿಡಲ್ಲ ಅಥವಾ ಬೇಗ ಜಾಸ್ತಿ ಬೇಗ ಉದುರೋ ತರ ಮಾಡುತ್ತೆ. ಸೊ ಓವರ್ ಆಲ್ ಈ ತರ ಬೇರೆ ಬೇರೆ ಹಾರ್ಮೋನ್ಸ್ಗಳ ಎಫೆಕ್ಟ್ ನಮ್ಮ ಕೂದಲ ಮೇಲೆ ಖಂಡಿತ ಇರುತ್ತೆ. ಕೇವಲ ಹಾರ್ಮೋನ್ಸ್ ಇಂದಾಗಿ, ಹಾರ್ಮೋನ್ ಸಮಸ್ಯೆ ಇರೋದ್ರಿಂದಾಗಿ ಹೇರ್ ಫಾಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ನಾವು ಕೂರಂಗಿಲ್ಲ. ಅದಕ್ಕೆ ಏನ್ ಬೇಕು, ಯಾವ ತರ ನಮ್ಮ ಆಹಾರದಲ್ಲಿ ನಾವು ಬದಲಾವಣೆಗಳು ಮಾಡಿದ್ರೆ, ಅಂದ್ರೆ ಹಾರ್ಮೋನ್ಸ್ ಅನ್ನ ಬೆಟರ್ ಮಾಡಿದ್ರೆ ನಾವು ನಮ್ಮ ಹೇರ್ ಹೆಲ್ತ್ ಅನ್ನು ಚೆನ್ನಾಗಿ ಮಾಡ್ಕೋಬಹುದು.